ನಾವೀಗ ನೀಲ್ ಐಲ್ಯಾಂಡ್ ಇಂದ ಪೋರ್ಟ್ ಬ್ಲೇರ್ ಐಲ್ಯಾಂಡ್ಗೆ ಹೊಂಟಿವಿ ನಾವೀಗ. ಸೊ ಕ್ರೂಸ್ ಶಿಪ್ ಆಗ ಇದು ಓಪನ್ ವ್ಯೂ ಐತೆ ನೋಡ್ರಿ, ಹೆಂಗೈತೆ, ಹೆಂಗ್ ಕಾಣತ್ತ. ಮಸ್ತ್ ವ್ಯೂ ಐತೆ, ಐಲ್ಯಾಂಡ್ ಕಾಣಕಾಗತ್ತಲ್ಲಿ. ನಾವ್ ಎಷ್ಟು ಕ್ರೂಸ್ ಶಿಪ್ ಎಲ್ಲ ಕ್ಲೋಸ್ ಇತ್ತು, ಇದೊಂದೇ ಓಪನ್ ಇರೋದು. ಬಹಳ ಮಜಾ ಬರಕೈತೆ.
ಈಗ ಮೇಲೋಗಂಬರ್ರಿ ನೋಡಕ್ಕೆ ಹೆಂಗೈತೆ ಅಂತಂದು. ಈ ಹುಡುಗಿ ನೋಡ್ರಿ ಎಷ್ಟು ಕ್ಯೂಟ್ ಐತೆ. ಮೇಲೆಲ್ಲರೂ ಫುಲ್ ವಾಲ್ಯೂಮ್ದಾಗ ಸಾಂಗ್ ಹಾಕ್ಕೊಂಡು ಡಿಚ್ಚಿಕ್ ಡಿಚ್ಚಿಕ್ ಅಂತ ಡ್ಯಾನ್ಸ್ ಮಾಡತ್ತಾರ. ಬರ್ರಿ, ಅದನ್ನ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಈಕಿ ಸ್ವಲ್ಪ ನನ್ನ ಕ್ಯಾಮ್ರಾ ತುಳಿತಿದ್ಲು. ಇವರು ಈ ಫೆರಿ ಕ್ಯಾಪ್ಟನ್ ಅಂತ. ಅದಕ್ಕೆ ಫೋಟೋ ತಗೊಂಡು ನಿಮ್ಮ ಸಲುವಾಗಿ ಮೇಲೆ ಹೋಗಿ ತೋರ್ಸಕ್ಕೆ ಸ್ಪೆಷಲ್ ಪರ್ಮಿಷನ್ ತೊಗೊಂಡೆ.
ಇವತ್ತು ಜಾನ್ ಏನ್ ಸಿಕ್ಕಾರ, ಟೆಕ್ನಿಕಲ್ ಇಂಜಿನಿಯರು, ಮೇಲೆ ಕರ್ಕೊಂಡು ತೋರಿಸಿದ್ರು ಕೂಡ. ಬಹಳ ಒಳ್ಳೆಯವರು, ಎಲ್ಲ ತೋರಿಸಿದ್ರು, ಎಕ್ಸ್ಪ್ಲೇನ್ ಮಾಡಿದ್ರು ಹೆಂಗ ಈ ಕೆಲಸ ಹೆಂಗೈತೆ, ಎಷ್ಟು 14 ತಾಸು ಕೆಲಸ ಅಂತ. ಬೆಳಗ್ಗೆ 5ರಿಂದ ಸಾಯಂಕಾಲ 7 ತನಕ ಕಂಟಿನ್ಯೂಸ್ ಕೆಲಸ ಅಂತ ಇವ್ರದ್ದು. ಬಹಳ ಕಷ್ಟ ಅನ್ಸಕತ್ತೆ. ನಾವು ಒಂದ್ 8 ತಾಸು ಮಾಡೇ ಸಾಕಂತೀವಿ. ಆಮೇಲೆ ಜೀವ ರಿಸ್ಕ್ ಕೂಡ ಇರ್ತಿರ್ದು. ಬಟ್ ರಿಸ್ಕ್ ಅಂದ್ರೆ ಏನಂದ್ರೆ ಸ್ವಿಮ್ಮಿಂಗ್ ಅಂತೂ ಮಸ್ತ್ ಪರ್ಫೆಕ್ಟ್ ಮಾಡ್ತಾರೆ ಸ್ವಿಮ್ಮಿಂಗ್ ಅವರು. ಅಂದ್ರೂ ಜೀವ ಸ್ವಲ್ಪ ರಿಸ್ಕ್ ಇರುತ್ತೆ ಇವ್ರದ್ದು. ದಿನ ಖುಷಿ ಆಯ್ತು ಇವ್ರು ನೋಡಿ ಬಹಳ. ರಾಸ್ ಐಲ್ಯಾಂಡ್ ಲಾಸ್ಟಿಗೆ ರಾಸ್ ಐಲ್ಯಾಂಡ್ ಹೋಗ್ಬೇಕಂತ ಮಾಡಿದ್ವಿಲ್ಲ, ರಾಸ್ ಐಲ್ಯಾಂಡ್ ಏನೋ ಕ್ಲೈಮ್ಯಾಟಿಕ್ ಕಂಡೀಷನ್ ಸರಿ ಇಲ್ಲ ಅಂತಂದು ಕ್ಯಾನ್ಸಲ್ ಮಾಡಿಬಿಟ್ರು ಅದನ್ನ. ಅದಕ್ಕಂತಂದು chidiya tapu ಕರ್ಕೊಂಡು ಹೋಗ್ತಂತಂದ್ರು. ಸೊ chidiya tapu ನೋಡ್ರಿ, ಇದು ಹೆಂಗ್ ಕಾಣಕತ್ತ ನೋಡ್ರಿ. ಮೋಸ್ಟ್ಲಿ ನಾವು ಅದ್ರಾಗ ಲಕ್ಷ್ಮಣ್ ಬೀಚ್ನಾಗ ಸನ್ಸೆಟ್ ಮಿಸ್ ಮಾಡಿದ್ವಲ್ಲ, ಮೋಸ್ಟ್ಲಿ ಇಲ್ಲಿ ಮಿಸ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಸುತ್ತ. ಇಲ್ಲಿ ನೋಡ್ಬೋದು ಅಂತ ಅನ್ಸತ್ತೆ, ಯಾಕಂದ್ರೆ ಸನ್ ಕಾಣಕತ್ ಕಣ್ಣಿಗೆ. ನೋಡೋಣ ಲಾಸ್ಟಿಗೆ ಏನಾಗುತ್ತಾ, ಮೋಡ ಬರ್ತಾವ ಬಿಡ್ತಾವ. ಹಂಗ ನಮ್ಮ ಟೀಮ್ ಹೋಗ್ಬೇಕಿಂತ ಬರ್ಡೇ ಸೆಲೆಬ್ರೇಷನ್ಸ್ ಐತೆ, ಆ ಕೇಕ್ ಕಟ್ ಮಾಡೋದು ನೋಡೋಣ ಬರ್ರಿ. ಹಂಗೆ ಸ್ವಲ್ಪ ನೋಡ್ರಿ, ಇದೊಂದು ವ್ಯೂ chidiya tapu ಹೆಂಗ್ ಅನ್ಸಕೈತೆ ಅಂತ ಹೇಳ್ರಿ. ಅಷ್ಟು ಬೀಚಲ್ಲಿ ನಿಮ್ಗೆ ಯಾವ ಬೀಚ್ ಇಷ್ಟ ಆಯ್ತು ಅಂತಂದು ನಂಗೆ ಕಮೆಂಟ್ ಹಾಕಿ ತೋರಿಸ್ರಿ, ನಂಗೆ ನನಗೂ ಖುಷಿ ಆಗತ್ತ. ಯಾಕಂದ್ರೆ ನನಗೆ ಇಷ್ಟ ಆಗೋದು ನಿಮ್ಗೆ ಇಷ್ಟ ಸೇಮ್ ಐತೆ ನಂಗೆ ಗೊತ್ತಾಗುತ್ತೆ. ಇದೇನು ನೋಡಮ್ಮ, ಇದು ಇದೊಂಥರ ಬೆಂಡೆಕಾಯಿ ಇದ್ದಂಗೆ ಐತೆ ಇದು, ಆದ್ರೆ ಬೆಂಡೆಕಾಯಿ ಅಲ್ಲ, ಬೆಂಡೆಕಾಯಿ ಇದ್ದಂಗೆ ಐತೆ, ಬಟ್ ಬೆಂಡೆಕಾಯಿ ಅಲ್ಲ. ಬರ್ರಿ ಮೆಲ್ಲಕ್ಕೆ ಹೋಗಮ್ಮ. ಭಾಳ ಕಲ್ಲುಗಳು ಜಗ್ಗಿ ಅದಾವ. ಇಲ್ಲಿನೂ ಒಂದೈತೆ. ಆ್ಯಕ್ಚುಲಿ ಬಗಲಾಗ ಒಂದು ಝೂ ಐತಂತ, ಅಲ್ಲಿ ಬರೀ ಮಸುಳೆ ಮತ್ತೆ ಜಿಂಕೆ ಐತಂತ. ಅದು ಇವತ್ತು ಬಂದೈತೆ. ಎದಕ್ಕಂದ್ರೆ ಮಂಡೇ ಮಂಡೇ ಬಂದಂತ, ನಾವು ನೋಡಿದ್ ಮಂಡೇನೆ ಬಂದ್ಬಿಟ್ಟಿವಿ. ಬರ್ರಿ, ಅಲ್ಲಿ ಹೊಂಟ್ರೆ ನೋಡ್ರಿ ನಮ್ಮ ಫ್ರೆಂಡ್ಸು, ಅಲ್ಲಿಗೆ ಹೋಗ್ಬೇಕು ನಾವೀಗ. ಅಲ್ಲಿಗೆ ಹೋಗಿ ಮೋಸ್ಟ್ ಅಲ್ಲೇ ಕೇಕ್ ಕಟ್ ಮಾಡ್ತಾರೆ ಅಂದ್ರು. ಬರ್ರಿ ಅಲ್ಲಿಗೆ ಹೋಗ್.
Birthday to you. Happy birthday to you. May God bless you. It's only something to stand by. Give ಬರ್ರಿ.
ಆಯ್ತು ನೋಡ್ರಿ, ಈಗ ಬರ್ಡೇ ಸೆಲೆಬ್ರೇಷನ್ ಆಯ್ತು. ಈಗ ಒಂದು ಗ್ರೂಪ್ ಫೋಟೋ ಬಂದಾರ ಎಲ್ರು. ಓಕೆ, ಎಲ್ರು ಸ್ಮೈಲ್ ಕೊಡ್ರಿ ಇಲ್ಲಿ ನೋಡ್ರಿ. ಹಾ, 1 2 3.
Thank you, thank you, thank you.
Happy birthday.
ನೋಡ್ರಿ, ನನಗೆ ಇಲ್ಲಿ ಕುಂತ್ಬಿಟ್ಟಿನಿ ಈಗ. ಯಾಕಂದ್ರೆ ನಾವು ಕೇಕ್ ಕಟ್ ಮಾಡಿದ್ದು ಅಲ್ಲಿ ಕಾಣತ್ತಲ್ಲಿ, ಅಲ್ಲಿ ನಾವು ಕೇಕ್ ಕಟ್ ಮಾಡಿದ್ವಿ. ಅಲ್ಲಿ ಜನ ಜಾಸ್ತಿ ಆಗ್ಬಿಟ್ರು. ನಂಗೆ ಜನರು ಜಾಸ್ತಿ ಆಗ್ಬಿಟ್ರೆ, ಗದ್ದಲ ಆಗ್ಬಿಟ್ರೆ ನಂಗೆ ಹೇಳಕ್ಕಾಗಂಗಿಲ್ಲ. ಸೂರ್ಯ ಮುಳುಗೋದು ಸನ್ಸೆಟ್ಟು ಇನ್ನು ಸ್ವಲ್ಪ ಹತ್ರ ಆಗುತ್ತಾ. ಲಕ್ಷ್ಮಣ್ ಇದ್ರಾಗ ಲಕ್ಷ್ಮಣ್ ಬೀಚ ತೋರ್ಸೋದಾಗಿಲ್ಲ, ಇಲ್ಲಿ ತೋರಿಸ್ತೀನಿ ಮೋಡಗಳು. ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಸನ್ಸೆಟ್ ಆಗೋಕ್ಕಿಂತ ಮುಂಚೆ ಒಂದು ನಾಲ್ಕು ಮಾತಾಡೋಕೆ ಇಷ್ಟಪಡ್ತೀನಿ. ಮೊದಲೇದೇನಂದ್ರೆ, ಇಲ್ಲಿ ನ್ಯಾಚುರಲ್ ಬ್ರಿಡ್ಜ್ ಅಂತ ಹೋಗಿದ್ದೆ ನಾನು, ಅದನ್ನು ಕವರ್ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಆ ಟೈಮ್ದಾಗ ಕ್ಯಾಮ್ರಾದಾಗ ಚಾರ್ಜ್ ಇರಲಿಲ್ಲ. ಇದಕ್ಕಂದ್ರೆ ನನಗೆ ಕೆಲವೊಂದು ಸ್ಕ್ಯಾಮ್ಗಳಾಗ್ಯಾವಿಲ್ಲ, ನನ್ನ ಜೊತೆಗೆ ಸ್ಕ್ಯಾಮ್ ಆಗ್ಯಾವಿಲ್ಲ. ಸೊ ನಾ ಕನ್ನಡದವ್ರು ಯಾರಾದ್ರೂ ಇಲ್ಲಿ ಬರಾಕತ್ತೀರಿ, ಮೊದಲೇದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನ್ಯಾಚುರಲ್ ಬ್ರಿಡ್ಜ್ ಹತ್ರ ಗೈಡ್ ಗೈಡ್ ಅಂತಾರ, 1500 ರೂಪಾಯಿ, 2000 ರೂಪಾಯಿ, ನೀವು ಹಂಗ ಕಪ್ಪಲು ಹಿಂಗೆ ಬಣ್ಣ ಬಣ್ಣದ ಮಾತಾಡಿ ಇದು ಗೈಡಿಗೆ ರೊಕ್ಕಿಸ್ಕೊಂತಾರ. ಏನಿಲ್ಲ, ನ್ಯಾಚುರಲ್ ಬ್ರಿಡ್ಜಾಗ ಆಟೋಮೆಟಿಕ್ ಎಲ್ಲ ಕೋರಲ್ಸ್ ಅಲ್ಲಿ ಸ್ವಲ್ಪ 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 ನೀರು ನಿಂತಿದ್ದು ಈಗ ಕಾಣಕತ್ತವಲ್ರಿ ಇಲ್ಲಿ ಈ ಥರದವ. ಫರಕ್ ಏನಂದ್ರೆ ಅಲ್ಲಿ ಕೋರಲ್ಸ್ ಇರೋದಕ್ಕ, ಸತ್ತೋಗಿರೋ ಕೋರಲ್ಸ್ ಬದುಕಿರೋ ಕೋರಲ್ಸ್ ಸ್ವಲ್ಪ ಇರೋದಕ್ಕ ಅವೆಲ್ಲ ನೋಡ್ಬೋದು ನೀವು. ಒನ್ಸ್ ಅಪಾನ್ ಟೈಮ್ ಒಂದ್ ಕಾಲದಾಗ ಅದೆಲ್ಲ ಕೋರಲ್ ಇತ್ತು ದೊಡ್ಡದೆಲ್ಲ, ಈಗ ಅದಿಲ್ಲ. ಬಟ್ ಸ್ವಲ್ಪ ಸ್ವಲ್ಪ ಐತೆ, ಅಲ್ಲಿ ಚಲೋ ಚಲೋ ಮೀನುಗಳು ಅದಾವ. ಸೊ ಅದು ತೋರ್ಸಕ್ ಅಷ್ಟೇ, ಅದು ನಾವೇ ನೋಡ್ಬೋದು, ಅದನ್ನ ಏನು ದೊಡ್ಡ ಇದೇನಿಲ್ಲ. ಆದ್ರೆ ಏನು ಮಾಡ್ತಾರೆ ಗೈಡು, ನಾನು ತೋರಿಸ್ತೀನಿ ಬರ್ರಿ, ಅದು ಎಕ್ಸ್ಪ್ಲೇನ್ ಮಾಡ್ತೀನಿ, ಇದು ಎಕ್ಸ್ಪ್ಲೇನ್ ಮಾಡ್ತೀನಿ ಕರ್ಕೊಂಡೋಗ್ತಾರ. ಏನಿಲ್ಲ, 1500 ರೂಪಾಯಿ 3000 ರೂಪಾಯಿ ಕಸ್ಕೊಂತಾರೆ. ಮನುಷ್ಯರ ಮೇಲೆ ಡಿಪೆಂಡ್. ನಮ್ಗೆ 5000 ರೂಪಾಯಿ ಐತೆ, ನಾವು 1500 ರೂಪಾಯಿ ತನಕ ಇಳಿಸಿದ್ವಿ ಅದನ್ನು. ಅದಕ್ಕೆ ನೀವು ಅಲ್ಲಿ ಹೋದ್ರೆ ಅಕಸ್ಮಾತ್ ಗೈಡ್ ತನಕ ಹೋಗ್ಬೇಡ್ರಿ, ನಿಮ್ಮ ಪಾಡಿ ನೀವು ಹೋಗ್ರಿ, ನೋಡ್ರಿ, ಫೋಟೋ ತಕರ್ರಿ, ಬರ್ತೀರಿ ಬರ್ರಿ ಅಷ್ಟೇ. ಅವರು ಹುಡುಗಿಯರಿಗೆ ಹೆಂಗೆ ಅಟ್ರಾಕ್ಟ್ ಮಾಡ್ತಾರಂದ್ರ, ಮೇಡಮ್ ನಂಗೆ ಫೋಟೋ ತೆಗ್ದು ತೋರಿಸ್ತೀನಿ, ಹಿಂಗೆ ಫೋಟೋ ತೆಗಿತು ಅಂದ್ಬಿಡ್ತಾರೆ. ಅದು ಹುಡುಗಿಯರಿಗೆ ಫೋಟೋ ಬೇಕಲ್ಲ, ಅದು ಫೋಟೋ ಅಂದ ತಕ್ಷಣ ಆಯ್ತು, ಎಷ್ಟು ಕೇಳಿದ್ರೆ ಕೊಟ್ಬಿಡ್ತಾರೆ ಅವರು. ನಮ್ಮ ಟೀಮ ಬಂದು ಅವ್ರಿಗೆ ಹಂಗೆ ಮಾಡಿದ್ರು. ಅದಕ್ಕೆ ನಂಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಫೋಟೋ ಅವೆಲ್ಲ ಬಿಡ್ರಿ, ನ್ಯಾಚುರಲ್ ಬ್ರಿಡ್ಜ್ ಹತ್ರ ನೀವೇ ಹೋಗ್ರಿ. ಸ್ಕ್ಯಾಮ್ಗಳು Andaman ನಡೆಯಕತ್ತಾವ. ಓಕೆ, ಸೊ ಬೆಂಗಾಲಿದವ್ರು ಜಗ್ಗಿದಾರಲ್ಲಿ ಅವರೆಲ್ಲರೂ ಮಾಡ್ತಾರಂತ ನಾವಲ್ಲೇ ಎಲ್ಲ ಕಡೆ ಒಳ್ಳೆಯವ್ರ ಕೆಟ್ಟರು ಇದ್ದೇ ಇರ್ತಾರ. ಸ್ವಲ್ಪ ಹುಷಾರಾಗಿರಿ ನೆಕ್ಸ್ಟ್ ಟೈಮ್ Andaman ಗೆ ಬಂದಾಗ. ನಾನಂತೂ ಒಂದ್ಸಲ ಆಗಿನಿ, ಒಂದ್ಸಲ ಜಸ್ಟ್ ತಪ್ಸ್ಕೊಂಡಿನಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕ್ಯಾಬ್ ಡ್ರೈವರ್ ಆಲ್ರೆಡಿ ನಾನು ಹೇಳ್ದಂಗೆ, ಕ್ಯಾಬ್ನವರು ಏನು ಕಂಡಂಗೆ ಸುಮ್ಮನೆ ಹಿಂಗೆ 1-2 ಕಿಲೋಮೀಟ್ರ್ ಹಿಂಗೆ ಬಂದ್ರೆ 300, ಹಿಂಗೆ 300. ಸೊ ಪ್ಯಾಕೇಜ್ ಹೋದ್ರೆ ಕ್ಯಾಬ್ ಬಗ್ಗೆ ಟೆನ್ಷನ್ ಇಲ್ಲ. ಸೊ ಅಕಸ್ಮಾತ್ ನೀವಾಗೆ ಬರಕತ್ತೀರಿ ಎಲ್ಲ ಬುಕ್ ಮಾಡ್ಕೊಂಡಾಗ ರೆಂಟ್ನಾಗ ಬೈಕ್ ಇಲ್ಲ ಕಾರ್ ಕಾಸ್ಟ್ಲಿ ಆಗುತ್ತೆ, ಬೈಕ್ ತೊಗೊಂಡ್ರೆ ಬೆಸ್ಟ್. ಅದು ನಿಮ್ಮ ಲಗೇಜ್ ಕಡಿಮೆ ಇದ್ರೆ ಕೆಲ್ಸಕ್ಕೆ ಬರ್ತದೆ, ಇಲ್ಲಾಂದ್ರೆ ಕೆಲ್ಸಕ್ಕೆ ಬರಲ್ಲ. ಸೊ ಲಗೇಜ್ ಕಡಿಮೆ ಇತ್ತಂದ್ರೆ ಬೈಕ್ ತೊಗೊಂಬಿಡ್ರಿ, 700-800 ರೂಪಾಯಿ ಕೊಡ್ರಿ, ಪೆಟ್ರೋಲ್ ಹಾಕ್ಸ್ರಿ, ತಿರ್ಗಾಡ್ರಿ, ಇಷ್ಟೇ ನೋಡ್ರಿ. ಸೊ ಸಣ್ಣ ಸೆಟ್ ಎಲ್ತನ ಬಂತು, ಇನ್ನು ಸ್ವಲ್ಪ ಹೊತ್ತು ಐತೆ. ಸೊ ಅಷ್ಟ್ರಾಗ ಸ್ವಲ್ಪ ನಮ್ಮ ಸುತ್ತಮುತ್ತ ನೋಡ್ರಿ ಹೆಂಗೈತಿದು, chidiya tapu beach ಅಂತದು. ಅಷ್ಟೇನು ಚಲೋ ಅನ್ಸಲ್ತು. ರಾಸ್ ಚಲೋ ಐತೆ ಅಂತಂದಿದ್ರು, ಬಟ್ ರಾಸ್ ಮಿಸ್ ಆಯ್ತು. ಅದೇ ಕ್ಲೈಮೇಟ್ ಸರಿ ಇಲ್ಲ ಅಂತಂದು ಗೌರ್ಮೆಂಟೇ ಕ್ಯಾನ್ಸಲ್ ಮಾಡಿದ್ರಂತೇನೋ ಈ ನಿನ್ನೆ ಕ್ಯಾನ್ಸಲ್ ಮಾಡಿದ್ರಂತ, ಇವತ್ತು ಮಾಡಿದ್ರಂತ. ಮೋಸ್ಟ್ಲಿ ಮತ್ತೆ ಯಾವಾಗ ಬಿಡ್ತಾರೋ ಗೊತ್ತಿಲ್ಲ.
ಮತ್ತೇನಾರು ಇತ್ತಂದ್ರೆ ನಿಮ್ಮ ಡೌಟು ಕಮೆಂಟ್ ಬಾಕ್ಸ್ ಹಾಕ್ರಿ, ಕಮೆಂಟ್ ರಿಪ್ಲೈ ಮಾಡ್ತೀನಿ. ನಿಮ್ದು ಏನೋ ಡೌಟ್ ಇದ್ರೆ ಕ್ಲಾರಿಫೈ ಮಾಡ್ತೀನಿ. ಯಾಕಂದ್ರೆ ಭಾಳ ಕಷ್ಟಪಟ್ಟು ಬಂದಿರ್ತೀವಿ, ರೊಕ್ಕ ಸುಮ್ಮ ಸುಮ್ಮನೆ ವೇಸ್ಟ್ ಆಗಬಾರ್ದು, ಅರ್ಥ ಮಾಡ್ಕೊಂತೀನಿ ನಾನು. ಇಷ್ಟೇ ಐತೆ ನೋಡ್ರಿ. ನಿಮ್ಗೆ ನಿಜವಾಗ್ಲೂ ವೀಡಿಯೋ ಇಷ್ಟ ಆಗಿದ್ರ, ಅಕಸ್ಮಾತ್ ಏನಾರು ಇನ್ಫಾರ್ಮೇಷನ್ ಸಿಕ್ಕೈತೆ ಅಂತ ಅನ್ಸಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಸುಮ್ಮನೆ ಮಾಡಿರಿ ಅಷ್ಟೇ. ಇಷ್ಟ ಆಯ್ತಂದ್ರೆ ಅಷ್ಟು ಹೇಳಕ್ಕೆ ಬರ್ತೀನಿ. Thank you.